ಈ ಮಾತನ್ನ ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ. ನಾನು ಹೋದ ಮೇಲೂ ಈ ಪಕ್ಷ ಉಳಿ. ಇದನ್ನ ಬರೆದಿಟ್ಕೊಳ್ಳಿ. ಈ ಪಕ್ಷ ಎಂದೂ ಎಂದೂ ಅಂತಿಮ ಮುಗಿಸ್ತೇವೆ ಅನ್ನೋ ಮಹಾನುಭಾವರು ಈ ರಾಜ್ಯದಲ್ಲಿ ಯಾರೋ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಂದು ಅಪಪ್ರಚಾರ. ಎಷ್ಟು ಜನ ಈ ಪಕ್ಷದಿಂದ ಬಂದು ಯಾರ್ಯಾರು ಯಾವ್ಯಾವ ಅಧಿಕಾರ ಅನುಭವ ಅನುಭವಿಸ್ತಾ ಇದ್ದಾರೆ, ಅನುಭವಿಸಿದ್ದಾರೆ, ಅನುಭವಿಸಿ ಹೋಗಿದ್ದಾರೆ, ಅದರ ಇತಿಹಾಸವನ್ನ ನಾನು ಹೇಳಲಿಕ್ಕೆ ಹೋಗಲ್ಲ. ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲದ ರೀತಿ ದೂಡಿದಾಗ ಜನತಾದಳ ಎಷ್ಟು ಭಾಗ ಆದರೂ ಈ ಪಕ್ಷ ಉಳಿ. ಅದರಿಂದ ಈ ಪಕ್ಷ ಎಂದೂ ಈ ಮಾತನ್ನ ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ. ನಾನು ಹೋದ ಮೇಲೂ ಈ ಪಕ್ಷ ಉಳಿ. ಇದನ್ನ ಬರೆದಿಟ್ಕೊಳ್ಳಿ. ಈ ಪಕ್ಷ ಎಂದೂ ಎಂದೂ ಈ ಪಕ್ಷ ಅಂತಿಮ ಮುಗಿಸ್ತೇವೆ ಅನ್ನೋ ಮಹಾನುಭಾವರು ಈ ರಾಜ್ಯದಲ್ಲಿ ಯಾರೋ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಂದು ಅಪ ಅಪಪ್ರಚಾರ. ಇದು ಒಂದು ಫ್ಯಾಮಿಲಿಯ ಪಕ್ಷ. ಇದು ಕೇವಲ ಒಂದು ಮನೆತನಕ್ಕೆ ಸೇರಿದ ಪಕ್ಷ ಅಲ್ಲ ಅಲ್ಲ. ಸ್ವಲ್ಪ ಆ ಮಾತನ್ನು ಆಡುವವರು ಅವರ ಮನಸ್ಸಿಗೇನೆ ಪ್ರಶ್ನೆ ಹಾಕೊಳ್ಬೇಕು. ಎಷ್ಟು ಜನ ಈ ಪಕ್ಷದಿಂದ ಬಂದು ಯಾರ್ಯಾರು ಯಾವ್ಯಾವ ಅಧಿಕಾರ ಅನುಭವಿಸ್ ಅನುಭವಿಸ್ತಾ ಇದ್ದಾರೆ, ಅನುಭವಿಸಿದ್ದಾರೆ, ಅನುಭವಿಸಿ ಹೋಗಿದ್ದಾರೆ, ಅದರ ಇತಿಹಾಸವನ್ನು ನಾನು ಹೇಳಲಿಕ್ಕೆ ಹೋಗಲ್ಲ. ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲದ ರೀತಿ ನಮ್ಮನ್ನು ದೂಡಿದಾಗ ಇಲ್ಲಿ ನೋಡಿ, ಈ ಜಾಗ ಏನಿದೆಯಲ್ಲ, ಈ ಜಾಗ ಕೊಟ್ಟಿದ್ದು ಒಬ್ಬ ಕುರುಬರ ಹೆಣ್ಮಗಳು ಮೇಯರ್ ಆಗಿದ್ಲು.
ಫೋನ್ ಮಾಡಿ, ಅಣ್ಣ ನಿಮ್ಮ ನೋವನ್ನು ನೋಡೋಕ್ಕಾಗೋದಿಲ್ಲ, ನನಗೆ ಗೊತ್ತು ಹೇಗೆ ಮಾಡಿದ್ದಾರೆ ಅಂತ. ಅವರು ನಮ್ಮ ಪಾರ್ಟಿಯಲ್ಲ. ಈ ಜಾಗ ಇಲ್ಲಿ ರಮೇಶ್ ಕೂಡ ಪಕ್ಕದಲ್ಲಿದ್ದಾನೆ. ನಮ್ಮ ನಾರಾಯಣರಾವ್ ಬಂದಿದ್ದಾರೆ ಇಲ್ಲೋ ಗೊತ್ತಿಲ್ಲ ನನಗೆ.
ಅವರಿಲ್ಲ, ಅವರು ಈಗ
ಅವತ್ತಿನ ಸ್ಥಿತಿ ಒಳಗೆ ರಮೇಶ್ ಕೂಡ, ಜವರೇಗೌಡ, ನಮ್ಮಮ್ಮ,
ಅವರಿಲ್ಲ. ಅವನು ಪ್ರಕಾಶ್
ಇಲ್ಲಿ ನಾವು ಆ ನೋವನ್ನು ಏನು ಊಟ ಮಾಡ್ತಾ ಇದ್ವಿ, ಇವತ್ತು ಹೇಗಿದೆ?
ಪ್ರಕಾಶ್ ಪ್ರಕಾಶ್ದು ನೆನಪಿಲ್ಲ.
ಪುಣ್ಯಾತ್ಮರು ನೀವೆಲ್ಲ ಸೇರಿ ಇವತ್ತು ಈ ಅತ್ಯಂತ ಉತ್ತಮವಾದಂಥ ಕಟ್ಟಡವನ್ನು ಕಟ್ಟಿ ಜಯಪ್ರಕಾಶ್ ನಾರಾಯಣ್ ಅವರ ಹೆಸರನ್ನು ಇಟ್ಟು ಇಡೀ ಹಿಂದೂಸ್ತಾನದಲ್ಲಿ ಜೆ ಪಿ ಅವರ ಹೆಸರನ್ನು ಎಲ್ಲೂ ಇಟ್ಟಿಲ್ಲ.
ಅವನು ಪ್ರಕಾಶ್ ಸೈಡ್ ಓಡಾಡಿದಾಗ ಹೇಳ ಅಲ್ಲ, ಪ್ರಕಾಶ್ದು ಒಂದೇ ಸೈಡ್ ಆ ಟೈಮ್.
ಆದರೆ karnataka ದಲ್ಲಿ ಈ ದೇಶಕ್ಕೆ ಎರಡನೇ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಜಯಪ್ರಕಾಶ್ ನಾರಾಯಣ್ ಅವರ ಹೆಸರನ್ನು ಶಾಶ್ವತವಾಗಿ ಇದೇ ನಮ್ಮನ್ನು ಯಾರು ಟೀಕೆ ಮಾಡ್ತಾರೆ, ಇದು ಒಂದು ಕುಟುಂಬಕ್ಕೆ ಸಂಬಂಧಪಟ್ಟ ಪಕ್ಷ. ನೋ, ಅದು ಜಯಪ್ರಕಾಶ್ ನಾರಾಯಣರು ಎರಡನೇ ಸ್ವಾತಂತ್ರ್ಯಕ್ಕೆ ತಂದುಕೊಟ್ರು. ಏನು ಆ ಪಕ್ಷವನ್ನು ನಮ್ಮ ಕೈಲಿ ಮೊರಾರ್ಜಿ ದೇಸಾಯಿ ಅವರು ಕೊಟ್ಟರು, ಅದನ್ನು ಉಳಿಸಿದ್ದೀವಿ, ಉಳಿಸ್ಕೊಂಡು ಹೋಗ್ತೀವಿ. ಯಾರಿಂದ? ನಿಮ್ಮೆಲ್ಲರ ಸಹಕಾರ. ದಯಮಾಡಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ತಾಯಂದರಿಗೆ, ಯುವಕರಿಗೆ, ಹಿರಿಯರಿಗೆ, ಶಾಸಕರಿಗೆ, ಮಾಜಿ ಶಾಸಕರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ, ಪ್ರತಿಯೊಬ್ಬರಿಗೂ ವಿನಂತಿ ಮಾಡ್ತೇನೆ. ನನ್ನ ಕೈಲಿ ಒಂದು ವಿಸಿಟಿಂಗ್ ಕಾರ್ಡ್ ಇದೆ. ಇದು ಯಾಕೆ ಹಿಡ್ಕೊಂಡೆ? ಒಬ್ಬ ಮುಸ್ಲಿಂ ಮಹಿಳೆ, ಮಂಗಳೂರು, ಮಂಗಳೂರು ನಗರಸಭೆಯ ಸದಸ್ಯಣಿ ಸೋತರು. ಕಳೆದ ಇಪ್ಪತ್ತೈದು ವರ್ಷದಿಂದ ಆ ಮಹಿಳೆ ಈ ಸಭೆಗೆ ಬಂದಿದ್ದಾರೋ ಗೊತ್ತಿಲ್ಲ ನನಗೆ. ಓ, ಅಲ್ಲಿ ಅಲ್ಲಿ ಅವರ ನಾನು ಇಲ್ಲಿದ್ದಾರೆ ಕೆಲವು ಮುಸ್ಲಿಂ ಮುಖಂಡಗಳನ್ನ ನಾನು ನೋಡ್ತಾ ಇದ್ದೀನಿ. ಇಲ್ಲ, ನನ್ನ ಮುಂದೆ ಕೂತಿದ್ದಾರೆ. ಅದನ್ನು ಕೆಲವರು ಬಂದಿಲ್ಲ, ಹೇಳಿಲ್ಲ ನಾವು ಆ ಕಾರ್ಯಕ್ರಮಕ್ಕೆ. ಈಗ ಜಫರುಲ್ಲಾ ಇರ್ಬೋದು, ಫರೂಕ್ ಇರ್ಬೋದು, ನಮ್ಮ ಗೋರಿಬಿದ್ನೂರ ತಪ್ಪದೇ ಬರ್ತಾನೆ, ಬಂದ ಇದ್ದಾರೆ ಭಾಳ ದಿನ. ದಯಮಾಡಿ ಅನ್ಯತಾ ಭಾವನೆ ಮಾಡಬೇಡಿ. ಆದ್ದರಿಂದ ಇವತ್ತು ಈ ಪಕ್ಷ ಯಾವುದೇ ಒಂದು ಜಾತಿಗೆ ಸಂಬಂಧಪಟ್ಟ ಪಕ್ಷ ಅಲ್ಲ, ಒಂದು ಮನೆತನಕ್ಕೆ ಸಂಬಂಧಪಟ್ಟ ಪಕ್ಷ, ಇದು ಜನತೆಯ ಪಕ್ಷ, ಜಾತ್ಯತೀತ ಜನತಾದಳ. ಕುಮಾರಸ್ವಾಮಿಯವರ ನಾಯಕತ್ವವನ್ನು ಸಹಿಸಲಿಕ್ಕೆ ಕೆಲವರಿಗೆ ಸಾಧ್ಯ ಆಗಿಲ್ಲ. ಅವರು ಮಾಡಿರತಕ್ಕಂಥ ಶ್ರೇಷ್ಠವಾದ ಕೆಲಸ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.